ಹಾಂ.
ಸರ್ ಹೊಡೀರಿ.
ಸರ್, ಓಡಾಡ್ಬೇಡಿರಪ್ಪ.
ಹಾಂ, ಇರೋಣ, ಬೇಡ.
ಸರ್, ಈ ಕಡೆ ನೋಡಿ ಸರ್.
ಹಾಂ, ಹೋಗಿ ಹೋಗಿ, ಇವಾಗೆಲ್ಲ ಹೋಗ್ಬಿಡಿ.
ಹಾಂ ಸರ್, ರಮೇಶ್ ಅಲ್ಲಿ ನೋಡು.
ಇಲ್ಲ ಇಲ್ಲ ಇಲ್ಲ, ಹಾಕ್ಸ್ತೀವಿ. ಅವ್ರಿಗೆ ಬರ್ತಾ ಈ ರೋಡ್ ಮಾಡಕ್ ಬರ್ತಾರಲ್ಲ, ಈ ರೋಡ್ ಮಾಡುವಾಗ ಹಾಕ್ಸ್ತೀವಿ. ಸ್ವೀಕರಿಸಿದ್ದು ನಮ್ಮ ಜವಾಬ್ದಾರಿ ಇದ್ದಾಗ ಸ್ವೀಕರಣೆ ಮಾಡೋಣ ಇದನ್ನ.
ಇದು ಅನುಕೂಲ ಮಾಡಿ ಮಾಡಬೇಕು ಎಮ್ ಎಲ್ ಅವರು.
ಖಂಡಿತ ಖಂಡಿತ ಖಂಡಿತ. ನಿಮ್ಮ ನಿಮ್ಮ ಅರ್ಜಿಯನ್ನು ನಾವು ಸ್ವಾಗತಿಸಿ ಸ್ವಾಗತಿಸ್ತಾ ಇದ್ದೀವಿ, ಅದರಲ್ಲಿ ಡೌಟ್ ಇಲ್ಲ, ಸ್ವಾಗತಿಸ್ತೀವಿ, ಅದು ಪರಿಶೀಲನೆ ಮಾಡ್ತೀವಿ.
ನೂರು ವರ್ಷ ಆಗಿದೆ ಇದು ಆಗಿ ಜಾಗ.
ಹೌದು ಹೌದು ಹೌದು. ಈ ನೂರು ವರ್ಷ ಆಗಿದೆ, ಒಳ್ಳೇದು. ಇದೆಲ್ಲ ಈ ರೀತಿಯಲ್ಲಿ ಇರೋದ್ರಿಂದ ಒಳ್ಳೆ ಹಾಸ್ಪಿಟ್ಲ್ ಇದೆ. ಆಮೇಲೆ ಇವತ್ತು ಕೆಳಗಡೆ ಫ್ಲೋರ್ ಬರುತ್ತೆ. ಆಮೇಲೆ ಕಾಂಟ್ರಾಕ್ಟ್ರು ಆ ಪಿಲ್ಲರ್ಸ್ ಅನ್ನ ಮೇಲೆ ರೈಸ್ ಮಾಡಿಬಿಟ್ರೆ, ಇವಾಗ ಇನ್ನೊಂದು ನಮ್ದು ತರ್ಟಿ ಕ್ರೋರ್ಸು ಟೌನ್ಗೆ ನಾವು ಹೊಸದಾಗಿ ಎಫ್ ಡಿ ಎಲ್ ಇದೆ ಮಾಡಿದೀವಿ ನಾವು. ಅದರಲ್ಲಿ ಏನ್ ಮಾಡೋಣ, ನಾವು ನಜೀರಣ್ಣ ಅವ್ರಿಗೆ ಮಾತಾಡ್ಕೊಂಡು ಅದನ್ನ ರೈಸ್ ಮಾಡಿ, ಆ ಪಿಲ್ಲರ್ಸ್ ಇದೆ ಹಂಗೆ ರೈಸ್ ಮಾಡಿ ಇನ್ನೂ ಒಂದ್ ಎರಡು ಫ್ಲೋರ್ ಮಾಡಿ ಒಳ್ಳೆ ಹಾಸ್ಪಿಟಲ್ ರೀತಿಯಲ್ಲಿ ಮಾಡೋದಕ್ಕೆ ಅವಕಾಶ ಮಾಡ್ಕೊಡೋಣ. ಇವಾಗ ಅದನ್ನ ಈಗ ನೋಡಿ ಈ ರೀತಿಯಲ್ಲಿ ಪ್ಲಾನ್ ಇದೆ. ಫಸ್ಟ್ ಇರೋದು ಫಸ್ಟ್ ಫ್ಲೋರ್ಗೆ ಈ ರೀತಿಯಲ್ಲಿ ಪ್ಲಾನ್ ಇದೆ, ಪ್ಲಾನ್ ಎಲ್ಲ ಆಗಿದೆ, ಈ ರೀತಿಯಲ್ಲಿ ಪ್ಲಾನ್ ಇದೆ. ಆಮೇಲೆ ಇವಾಗ ಇದು ಇದು ಕನ್ಸ್ಟ್ರಕ್ಷನ್ ಆಗುತ್ತೆ. ನೆಕ್ಸ್ಟ್ ರೈಸ್ ಮಾಡ್ಕೊಳ್ಳೋದಕ್ಕೆ, ಇದೆಲ್ಲ ರೈಸ್ ಮಾಡ್ಕೊಳ್ಳೋದಕ್ಕೆ ಪ್ರಾವಿಷನ್ ಇಟ್ಕೊಂಡಿದ್ದೀವಿ. ನೆಕ್ಸ್ಟ್ ಬರುವಂತ ದುಡ್ಡಲ್ಲಿ ಈಗ ಈ ತಿಂಗಳಲ್ಲಿ ಬರುತ್ತೆ ಇನ್ನೊಂದು ಮೂವತ್ತು ಕೋಟಿ ನಮ್ಮ ಟೌನ್ಗೆ ಅಂತಾನೆ ಬರುತ್ತೆ. ಎಫ್ ಡಿ ಇದೆ, ಅದು ನಾವು ಕ್ಲಿಯರ್ ಮಾಡಿಸ್ಕೋಬೇಕು. ಅದು ಬಂದಾಗ ಇದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ದುಡ್ಡನ್ನ ಕಮಿಷನರ್ಗೂ ಹೇಳಿದ್ದೀನಿ, ಆಮೇಲೆ ನಮ್ಮ ಇಂಜಿನಿಯರ್ ಗಂಗಾಧರ್ಗೂ ಹೇಳಿದ್ದೀವಿ. ನಗರಸಭೆ ಅಧ್ಯಕ್ಷ ಅದನ್ನ ಜ್ಞಾಪಕ ಇಟ್ಕೊಂಡು ಅದನ್ನೆಲ್ಲ ಮಾಡಬೇಕು ಅನ್ನೋದನ್ನ ನಾನು ಇದು ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಸರ್, ಇದು ಆವಾಗಲೇ ಬಂದು ನಮ್ಮ ಲೀಡರ್ಸು ಬಂದು ಕೇಳಿದ್ರು, ಇಲ್ಲಿ ಪೂಜೆ ಮಾಡಕ್ ಬರಬೇಕು ಅಂತ. ನಾನು ಹೇಳ್ದೆ ವಾರ್ಡ್ ನಂಬರ್ ಸೆವೆಂಟೀನ್ಗೆ ಹೋಗಿ ಅಲ್ಲಿ ಬರ್ತೀವಿ, ಸೆವೆಂಟೀನ್ಗೆ ಹೋಗಿ ಬರ್ತೀವಿ. ಇದು ನನ್ನ ಆಸ್ತಿ ಅಲ್ಲ, ಕೌನ್ಸಿಲರ್ ಆಸ್ತಿ ಅಲ್ಲ, ಇವ್ರ ಆಸ್ತಿ ಅಲ್ಲ, ಅವ್ರ ಆಸ್ತಿ ಅಲ್ಲ. ಈ ವಾರ್ಡಿನ, ಈ ಕೋಲಾರ ತಾಲೂಕಿನ, ಕೋಲಾರ ಟೌನಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಸೇರಿರುವಂತ ಒಂದು ಹಾಸ್ಪಿಟ್ಲು, ಕರೆಕ್ಟಾ? ಎಲ್ಲರಿಗೂ ಸೇರಿದ ಹಾಸ್ಪಿಟ್ಲು, ಎಲ್ಲ ನಮ್ಮ ಸ್ನೇಹಿತರು. ಪಬ್ಲಿಕ್ಗೆ ಉಪಯೋಗ ಆಗುವಂತ ಕೆಲಸವನ್ನ ನಾವು ಮಾಡಕ್ ಹೋದಾಗ ಪ್ರೋತ್ಸಾಹಿಸ್ಬೇಕು, ಎದೆ ತಟ್ಟಿ ಮುಂದೆ ಹೋಗಪ್ಪ, ಕೆಲಸ ಮಾಡುವಂತ ಹೇಳ್ಬೇಕು ನಾವು. ಅದು ಪಬ್ಲಿಕ್ ಮೇಲೆ ಇಂಟ್ರೆಸ್ಟ್ ಇರುವಂಥದ್ದು. ಇವತ್ತು ನಮ್ಮ ಎಸ್ ಎನ್ ಆರ್ ಹಾಸ್ಪಿಟಲ್ ಬರೀ ಆಲ್ಟ್ರೇಷನ್ಗೆ ಹತ್ತು ಕೋಟಿ ರೂಪಾಯಿ ಕೆಲಸ ಮಾಡಿಸ್ತಾ ಇದ್ದೀವಿ. ಆಲ್ಟ್ರೇಷನ್ಗೆ, ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಅಲ್ಲ, ಆಲ್ಟ್ರೇಷನ್ಸು ಸಿಕ್ಕಾಪಟ್ಟೆ ರಿಪೇರಿ ಕೆಲಸಗಳಿಗೆ ಹತ್ತು ಕೋಟಿ ಹಾಕಿದ್ದೀವಿ. ಇವತ್ತು ಮೆಡಿಕಲ್ ಕಾಲೇಜ್ ಮಾಡ್ತಾ ಇದೀವಿ, ಮೆಡಿಕಲ್ ಕಾಲೇಜ್ಗೆಲ್ಲ ಆಗಿದೆ. ಎಲ್ಲವನ್ನು ಈ ರೀತಿಯಲ್ಲಿ ಅಭಿವೃದ್ಧಿ ಮಾಡಬೇಕು. ರೋಡ್ಸ್ ಕೆಲಸ ಆಗ್ತಾ ಇದೆ, ಎಲ್ಲ ಆಗ್ತಾ ಇದೆ. ಯಾಕಂದ್ರೆ ಅದಕ್ಕೆ ಒಂದು ಪ್ರೋತ್ಸಾಹ ಬೇಕಷ್ಟೇ ನಮಗೆ, ಬೇರೆ ಏನೂ ಇಲ್ಲ. ಪ್ರೋತ್ಸಾಹದಿಂದ ಹೋಗ್ಬೇಕಾಗುತ್ತೆ. ನನ್ನ ಕ್ಯಾರೆಕ್ಟರ್ ಹೆಂಗೆ ಅಂತ ಹೇಳಿದ್ರೆ, ನಾನು ಎಷ್ಟು ಒಳ್ಳೆಯವನಾಗಿರ್ಬೇಕು ಅಷ್ಟು ಒಳ್ಳೆಯವನಾಗಿರ್ತೀನಿ. ನನಗೆ ಏನಾದರೂ ವಿರುದ್ಧವಾಗಾದಾಗ ನನಗೆ ಯಾರು ನನಗೆ ಪಬ್ಲಿಕ್ ಜನ ಬೇಕು. ಇವಾಗ ನೀವು ರೋಡಲ್ಲಿ ಓಡಾಡೋ ನಿಮ್ಗೆ ರೋಡ್ ಬೇಕು. ನಾನು ಯಾರು ಬೇಡ, ನಾನು ಒಬ್ಬನೇ ರೋಡ್ ಮಾಡ್ತೀನಿ. ನನಗೆ ಯಾರನ್ನೂ ನಾನು ಕರ್ಕೊಂಡು ಹೋಗೋದಿಲ್ಲ, ನಾನು ಒಬ್ಬನೇ ಮಾಡ್ತೀನಿ. ನಂದು ಪವರು. ಬರ್ತೀನಿ, ಯಾಕಂದ್ರೆ ಪೊಲೀಸ್ನ ಕರ್ಕೊಂಡು ಬರ್ತೀನಿ, ರಿಸರ್ವ್ ಕರ್ಕೊಂಡ್ ಬರ್ತೀನಿ. ನನ್ನನ್ನು ಯಾರು ಆಡಕ್ಕಾಗುತ್ತೆ? ಯಾರು ಆಗೋದಿಲ್ಲ. ಆ ರೀತಿಯಲ್ಲಿ ಪಬ್ಲಿಕ್ ಮಾಡುವಂಥ ಕೆಲಸವನ್ನ ಯಾರು ಬೇಡ ಅಂದ್ರೂ ನಾನು ಮಾಡೇ ಮಾಡ್ತೀನಿ. ಆ ಪಬ್ಲಿಕ್ ಸೇರ್ಸೇ ಸೇರಿಸ್ತೀನಿ, ಪಬ್ಲಿಕ್ಗೆ ಸೇರ್ಸಿ. ಇವತ್ತಿರ್ಬೋದು, ನಾಳೆ ಇರ್ಬೋದು, ನಾಳೆದು ಸಾಯ್ಬೋದ್ರಿ, ನಾವು ಹೇಳಕ್ಕಾಗೋದಿಲ್ಲ. ಯಾರು ಯಾವತ್ತು ಒಂದು ನೀರ್ ಮೇಲೆ ಬುಡ್ಡೆ ಇದ್ದಂಗೆ ಎಲ್ಲ ನಾವೆಲ್ಲ ಜನ. ಆದ್ರೆ ನಾವು ಮಾಡಿರುವಂತ ಕೆಲಸ ಯಾವತ್ತು ಶಾಶ್ವತವಾಗಿರುವಂಥದ್ದು ನಾವು ಮಾಡಿರುವಂಥ ಕೆಲಸ. ಇವತ್ತು ಕೌನ್ಸಿಲರ್ಸ್ ನಾವ್ ಯಾಕೆ ಇವತ್ತು ನಮ್ಮ ಕೋಲಾರಲ್ಲಿ ಕರ್ನಾಟಕದ ಮೊದಲನೇ ಮುಖ್ಯಮಂತ್ರಿ ಎ ಸಿ ರೆಡ್ಡಿ ಅವರು, ಲತೀಫ್ ಸಾಬ್ ಅವರು, ಆಮೇಲೆ ಚೆನ್ನೈನವರು, ಎಂ ಇ ವೆಂಕಟಪ್ಪನವರು, ಎಂ ಇ ಕೃಷ್ಣಪ್ಪನವ್ರನ್ನ ಯಾಕೆ ನೆನೆಸ್ಕೊಳ್ತೀವಿ ನಾವೆಲ್ಲ? ಅವರೆಲ್ಲ ನಮ್ಗೆ ಮಾಡಿದ್ದಾರೆ. ಚೆನ್ನೈನವರು ಇವರು ಕರೆಂಟ್ ತಂದಿದ್ದಾರೆ. ಮೊದಲನೇ ಮುಖ್ಯಮಂತ್ರಿ ಕೆ ಸಿ ರೆಡ್ಡಿ ಅವರು ಮೊದಲೇ ಮುಖ್ಯಮಂತ್ರಿ ಆಗಿದ್ದಾರೆ ಕೋಲಾರ ಜಿಲ್ಲೆಯವರು. ಎಂ ವಿ ಕೃಷ್ಣಪ್ಪನವರು ಈ ದೇಶಕ್ಕೆ ಟ್ರ್ಯಾಕ್ಟರ್ ತಂದಿದ್ದಾರೆ, ಈ ದೇಶಕ್ಕೆ ಹಸು, ಡೆನ್ಮಾರ್ಕ್ ಇಂದ ಹಸು ತಂದವ್ರೆ, ಎಲ್ಲರಿಗೂ ಗೊತ್ತಿರುವಂತ ವಿಷಯ. ಏನ್ ಕೈಮಣ ತಂದಿದ್ದಾರೆ. ಲತೀಫ್ ಸಾಬ್ ಅವರು ಎಷ್ಟು ಕಷ್ಟಪಟ್ಟಿದ್ದಾರೆ ಇದಕ್ಕೆ, ಈ ಊರ್ನ ಬೆಳೆಯೋದಕ್ಕೆ. ಈಗ ಬಿಡಿ ಅನೇಕ ಜನ ಅನೇಕ ಜನ M E Krishna, M E ವೆಂಕಟಪ್ಪನವರು, ಆಲಂಗೂರು ಶ್ರೀನಿವಾಸ್ನವರು, ರಮೇಶ್ ಕುಮಾರ್ ಅವರು, ನಜೀರ್ ಅಣ್ಣ ಅವರು, ನಮ್ಮ ನಸೀರ್ ನಸೀರ್ ಸಾಬ್ ಅವರು, ಆಮೇಲೆ ಬಂದ್ಬಿಟ್ಟು ನಿಸಾರ್ ಅಹಮದ್ ಅವರು, ಎಲ್ಲರೂ ಇದಕ್ಕೆ ಅನೇಕ ಜನ ಈ ಊರನ್ನ ಅಭಿವೃದ್ಧಿ ಮಾಡ್ಬೇಕು ಅಂತಿದ್ದಾರೆ. ಅದರಲ್ಲಿ ನಾವು ಒಂದು ಅಲಿಲ್ ಸೇವೆ ತರ ನಾವು ಮಾಡೋಣ, ಅವರಲ್ಲಿ ಕಾಲ್ಭಾಗ ಆದ್ರೂ ಮಾಡೋಣ. ನಾವು ಈ ದೊಡ್ಡವರು ಮಾಡಿದಾರಲ್ಲ, ಅದರಲ್ಲಿ ಒಂದು ಕಾಲ್ಭಾಗ ಆದ್ರೂ ನಾವು ಮಾಡಿ ಜನಕ್ಕೆ ಏನಾದ್ರೂ ಉಪಯೋಗವಾಗುವಂತ ಕೆಲಸ ಮಾಡುವಂತ ಉದ್ದೇಶ ನಮ್ಮೆಲ್ಲರಿಗೂ ಇದೆ. ಖಂಡಿತವಾಗ್ಲೂ ನಾವು ಮಾಡೇ ಮಾಡ್ತೀವಿ. ಎಲ್ಲ ನಮ್ಮ ನಗರಸಭಾ ಸದಸ್ಯರಷ್ಟು ಅಲ್ಲೇ ಎಲ್ಲರೂ ಬಂದ್ಬಿಟ್ಟು ಅಭಿವೃದ್ಧಿ ಮೇಲೆ ದೃಷ್ಟಿ ಇರೋರು. ಎಲ್ಲ ನಗರಸಭೆ ಸದಸ್ಯರು ಇರೋರು ಎಲ್ಲರೂ ಅಷ್ಟೇ, ನಮ್ಮ ನಗರಸಭೆ ಸದಸ್ಯರು ಎಲ್ಲರೂ ಅವ್ರಿಗೆ ಅಭಿವೃದ್ಧಿ ಮಾಡಬೇಕು ಅಂತ ದೃಷ್ಟಿ ಇದೆ. ನಿಮಗೆ ಸಹಕಾರವಾಗಿರ್ತೀವಿ, ನಿಮಗೆ ಬೆಂಬಲವಾಗಿರ್ತೀವಿ, ನಿಮ್ಮ ಜೊತೆಯಲ್ಲಿರ್ತೀವಿ, ಯಾವುದು ನಾವಿಲ್ಲ. ಇವತ್ತು ನಾನು ಹೇಳ್ತೀನಿ, ಪತ್ರಕರ್ತರ ಮುಂದೆ ಹೇಳ್ತಾ ಇದ್ದೀನಿ, ನೀವು ಜ್ಞಾಪಕ ಇಟ್ಕೊಳ್ಳಿ. ನೆಕ್ಸ್ಟ್ ಬರುವಂತ ಇನ್ನು ಮೂರು ವರ್ಷ, ಮೂರುವರೆ ಮೂರುವರೆ ವರ್ಷ ಟೈಮ್ ಇದೆ ಅನ್ನೋದು. ನೆಕ್ಸ್ಟ್ ಯಾರು ಈ ಕೋಲಾರ ಟೌನ್ ಅಲ್ಲಿ ನಮಗ್ ರೋಡ್ ಬೇಕು ಅನ್ನೋದನ್ನ ಮಾತನ್ನ ಯಾರು ಕೇಳಬಾರ್ದು. ನೆಕ್ಸ್ಟ್ ಆ ಮಟ್ಟಿಗೆ ಡೆವಲಪ್ಮೆಂಟ್ ಮಾಡೇ ಮಾಡ್ತೀವಿ. ನಾನು ಕಳ್ತನವಾಗಿ ಬಂದು ಎಲ್ಲೋ ಹಿಂದ್ಗಡೆ ಮನೆಯಲ್ಲಿ ಹೇಳ್ತಾ ಇಲ್ಲ, ನಿಮ್ಮೆಲ್ಲರ ಮುಂದೆ ಪಬ್ಲಿಕ್ ಆಗಿ ಹೇಳ್ತಾ ಇದ್ದೀವಿ ನಾವು. ಆಮೇಲೆ ನಮ್ಮ ಕೌನ್ಸಿಲರು, ಇನ್ನೊಂದು ಕೌನ್ಸಿಲರ್, ಆ ಕೌನ್ಸಿಲರ್ ಯಾವುದು ಇಲ್ಲ. ಅಲ್ವಾ, ಆ ಏರಿಯಾದಲ್ಲಿ ಜನಕ್ಕೆ ತೊಂದರೆ ಇದೆಯಾ, ಕೆಲಸ ಮಾಡ್ತೀವಿ, ಎಲ್ಲರಿಗೂ ಕನ್ವೀನಿಯನ್ಸ್ ಮಾಡ್ತೀವಿ, ಕೆಲಸ ಮಾಡ್ತೀವಿ. ಅಷ್ಟು ಬಿಟ್ರೆ ನಾವು ರಾಜಕೀಯ ಮಾಡೋರಲ್ಲ, ಪಾರ್ಶಾಲಿಟಿ ಮಾಡೋರಲ್ಲ, ಯಾವುದು ಅಲ್ಲ. ಆದ್ರೆ ನಮಗ್ ಓಟ್ ಹಾಕಿ ನಮ್ಮ ಜೊತೆಯಲ್ಲಿದ್ದವರನ್ನ ನಾವು ಅವ್ರನ್ನ ಪೂಜಿಸ್ತೀವಿ, ಅವ್ರನ್ನ ದೇವ್ರು ಅಂತ ನೋಡ್ಕೊಳ್ತೀವಿ. ಆದ್ರೆ ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲರೂ ಒಂದೇ ಅಂತ ತಗೊಂಡೋಗ್ತೀವಿ ಇದಂತ ಹೇಳ್ತಾ ಇವತ್ತು ಇಂಜಿನಿಯರ್ ನೀವು ಪರ್ಸನಲ್ ಆಗಿ ತಗೊಂಡು ಇದನ್ನೆಲ್ಲ ನೋಡ್ಕೋಬೇಕು. ಆಮೇಲೆ ನೀವು ಇಂಜಿ ಇದು ಆಮೇಲೆ ನೀವು ಬ- ಬಂದು ಸ್ವಲ್ಪ ನೋಡಿ, ಇದು ಸ್ವಲ್ಪ ಮಾಡ್ಕೋಬೇಕು ನೀವೆಲ್ಲ. ಇಲ್ಲ, ನಿಮಗೆ ನಂಬಿಕೆ ಇರ್ಬೋದು, ನನಗೆ ನಂಬಿಕೆ ಇಲ್ಲ. ನಿಮಗೆ ನಂಬಿಕೆ ಇರ್ಬೋದು, ನನಗೆ ನಂಬಿಕೆ ಇಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ ಬಂದು ನೋಡ್ಕೋಬೇಕು ಅಂತ. ಅವರು ಕೆಲಸ ಮಾಡಿ ಒಳ್ಳೆ ಬಿಲ್ಡಿಂಗ್ ಮಾಡಿದಾಗ ನಂಬ್ತೀನಿ. ಆ ಆವಾಗ ನಂಬ್ತೀನಿ ಅವ್ರನ್ನ. ನೀವ್ ಹೇಳಿದ್ರಲ್ಲ, ಆವಾಗ ನಂಬ್ತೀನಿ ಒಳ್ಳೆ ಕೆಲಸ ಮಾಡಿದಾಗ ಅಂತ ಹೇಳ್ತಾ, ಈ ವಾರ್ಡಲ್ಲಿ ಯಾವುದೇ ವಾರ್ಡಲ್ಲಿ ಆಗ್ಬೋದು, ಇನ್ನ ರೋಡ್ಸು ಇಂಥದ್ದೇನಾದ್ರೂ ಪ್ರಾಬ್ಲಮ್ ಇದ್ರೆ ದಯವಿಟ್ಟು ಕೊಡಿ. ಈಗ ಬರುವಂಥ ದುಡ್ಡಲ್ಲಿ ನಾನು ಹಾಕ್ಕೊಡ್ತೀನಿ, ಎಲ್ಲ ಮಾಡ್ಕೊಡ್ತೀನಿ. ಮುಖ್ಯವಾಗಿ ಎಲ್ಲರದು ವಾರ್ಡ್ ನಂಬರ್ ಸಿಕ್ಸ್ಟೀನ್ ಆ ಕಡೆ ಮೇಲೆ ಏನು ನಮ್ಮ ಅಂತರಗಂಗೆ ಬೆಟ್ಟ, ಆಮೇಲೆ ನಮ್ಮ ತೇರಳ್ಳಿ ಬೆಟ್ಟಕ್ಕೆ ಹೋಗುವಂಥ ದಾರಿಲಿ ಆ ಏರಿಯಾ ವಾರ್ಡ್ಗಳು ಏನಿದೆ ಅಲ್ಲಿ ತುಂಬಾ ಸ್ವಲ್ಪ ಪ್ರಾಬ್ಲಮ್ಸ್ ಇದೆ. ಆ ಕಡೆಗೆ ಸ್ವಲ್ಪ ಎಕ್ಸೆಸ್ ಆಗಿ ಸ್ವಲ್ಪ ದುಡ್ಡು ಕೊಡ್ತೀವಿ. ಆಗ ನಮ್ಮ ಕೌನ್ಸಿಲರ್ಸ್ ಮಿಕ್ಕಿದವರೆಲ್ಲರೂ ಸ್ವಲ್ಪ ಈ ಕಡೆ ಇರೋರೆಲ್ಲ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಾಗ್ತದೆ. ಖಂಡಿತವಾಗ್ಲೂ ಮಾಡೋಣ ಅಂತ ಹೇಳ್ತಾ ಇವತ್ತು ಈ ಹಾಸ್ಪಿಟಲ್ ಮಾಡಿ ಒಳ್ಳೇದಾಗ್ಲಿ. ಆಮೇಲೆ ಯಜಮಾನ್ರು ಒಂದು ಹೇಳಿದ್ರು, ಇವಾಗೇನೋ ಜಮೀನು ಆವತ್ತದು ಇವತ್ತದು ಎಲ್ಲ ಹೇಳಿದ್ರು, ಓಕೆ ತಗೊಳ್ಳೋಣ, ಪರಿಶೀಲನೆ ಮಾಡ್ತೀವಿ. ಇವತ್ತು ನಮ್ಮ ಕೋಲಾರ ಹೃದಯ ಭಾಗದಲ್ಲಿರ್ತಕ್ಕಂಥ ಪುಲ್ಶಾ ಮಾಲ್ದಲ್ಲಿ ಇವತ್ತು ಒಂದು ಹಾಸ್ಪಿಟಲ್ ಕಟ್ಟಡವನ್ನ ನಗರಸಭೆ ವತಿಯಿಂದ ನಗರಸಭೆ ಫಂಡ್ಸಲ್ಲಿ ಮಾಡ್ತಾ ಇದೀವಿ. ಇವತ್ತು ಮೊದಲಾಗಿ ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ನಗರಸಭೆ ಅಧ್ಯಕ್ಷರು ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅಭಿವೃದ್ಧಿ ಬಗ್ಗೆ ಇಂಟ್ರೆಸ್ಟ್ ಇರೋರನ್ನ ನಾವು ಪ್ರೋತ್ಸಾಹಿಸ್ಬೇಕು. ಯಾರು ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾರೆ ಅವ್ರಿಗೆ ನಾವು ಜೊತೆಯಲ್ಲಿದ್ದು ಕೈ ಕೈಗೆ ಜೋಡಿಸಿ ಮಾಡಬೇಕು. ಆ ರೀತಿಯಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಇಬ್ಬರೂ ಒಳ್ಳೆ ಕೆಲಸ ಮಾಡೋದಕ್ಕೆ ಒಳ್ಳೆ ಉದ್ದೇಶದಲ್ಲಿದ್ದಾರೆ. ಹಾಗೆ ನಮ್ಮ ಕೈಮಣ್ಣವರು ಹಿರಿಯರು ಯಾವತ್ತೂ ಟೌನ್ ಬಗ್ಗೆ ಎಲ್ಲ ಒಂದು ಮಾತಾಡೋದಕ್ಕೆ ಒಳ್ಳೆ ಇದಿದೆ. ಆಮೇಲೆ ಈ ಭಾಗದ ಕೌನ್ಸಿಲರು ನಮ್ಮ ಕಾಜಾ ಅವರು, ಅವರು ಅಷ್ಟೇ ಅಭಿವೃದ್ಧಿ ಮಾಡೋಣ, ಜನಕ್ಕೇನಾದರೂ ಉಪಯೋಗ ಮಾಡೋಣ, ಉಪಯೋಗದ ಕೆಲಸ ಮಾಡಬೇಕು ಅನ್ನೋ ಒಂದು ಉದ್ದೇಶ. ಹಾಗೆ ನಮ್ಮ K U D A chairman ಹನೀಫಣ್ಣ ಅವರು ಯಾವಾಗಲೂ ಈ ಡೆವಲಪ್ಮೆಂಟ್ ಬಗ್ಗೆ ಅಂತ ಹೇಳಿದ್ರೆ ಜಾಸ್ತಿ ಒಂದು ತಾಲೂಕದೆಲ್ಲ ಮಾತಾಡೋದು ಅಂದರೆ ನಮ್ಮ ಹನೀಫಣ್ಣ ಅವರು, ನಮ್ಮ ಆಮೇಲೆ ಶಂಶಾರ್ ಅವರಾಗ್ಬೋದು, ನಮ್ಮ ಆತ್ಮೀಯ ಸ್ನೇಹಿತರಂತ ಜಮಾ ಅವರು, ಹಾಗೆ ನಮ್ಮ ಶಿವಣ್ಣ ಅವರು, ಈ ಈ ಮಸೀದಿಯ ಮುತ್ತುವಳ್ಳಿಯವರು, ಎಲ್ಲ ಹಿರಿಯರು ನೀವೆಲ್ಲರೂ ಇದ್ದೀರಣ್ಣ, ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀವಿ. ಇವತ್ತು ಪೂಲ್ಶಾ ಮಾಲ್ದಲ್ಲಿ ಒಂದು ಹಾಸ್ಪಿಟ್ಲನ್ನು ಮಾಡ್ತಾ ಇದ್ದೀವಿ. ಐವತ್ತು ಲಕ್ಷ ವರ್ತಲ್ಲಿ ಇವತ್ತು ಒಂದು ಹಾಸ್ಪಿಟ್ಲ್ ಮಾಡ್ತಾ ಇದ್ದೀವಿ. ಕಾಂಟ್ರಾಕ್ಟ್ರು ಬಾಬು ಅಂತ ಕಾಂಟ್ರಾಕ್ಟ್ ಆಗಿದೆ, ಬಾಬು ಕಾಂಟ್ರಾಕ್ಟರ್ ಆಗಿದೆ. ಕನ್ಸ್ಟ್ರಕ್ಷನ್ ವಿಚಾರದಲ್ಲಿ ನಾವೆಲ್ಲೂ ಕಾಂಪ್ರಮೈಸ್ ಆಗೋದಿಲ್ಲ. ನಾವ್ಯಾರು ಇರುವಂಥವ್ರು, ನಾವು ಪರ್ಸೆಂಟೇಜ್ ಅವರಲ್ಲ.
ಈ ದಿನ ಫುಲ್ಶಾ ಮೊಹಲ್ಲದಲ್ಲಿ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಶ್ರೀಯುತ ಡಾಕ್ಟರ್ ಕೊತ್ತೂರು ಮಂಜುನಾಥ್ರವರು ಆಗಮಿಸಿದ್ದಾರೆ. ಅವ್ರಿಗೂ ಸ್ವಾಗತ. ಕೆ ಡಿ ಎ ಚೇರ್ಮನ್ಗಳಂತಹ ಹನೀಫ್ ಸಾಬ್ರವರು ಅವ್ರಿಗೂ, ಅಬ್ದುಲ್ ಖಯೂಮ್ ಸಾಬ್ರವ್ರಿಗೂ, ಶಂಶೀರ್ ಅವ್ರಿಗೂ, ನಮ್ಮ ನಗರಸಭಾ ಕಮಿಷನರ್ ಅವರು ಪ್ರಸಾದ್ರವರು, ವೇದಿಕೆಯಲ್ಲಿ ಆಸನದ ಎಲ್ಲ ಗಣ್ಯರಿಗೂ ಸ್ವಾಗತ ಕೋರ್ತಾ, ಈ ದಿನ ಸುಮಾರು ವರ್ಷಗಳಿಂದ ಈ ಸತತ ಪ್ರಯತ್ನದಿಂದ ಈ ಒಂದು ಶುಭ ಕಾರ್ಯಕ್ಕೆ ಆರಂಭಗೊಳ್ಳಲಾಗಿದೆ. ದೇವರಲ್ಲಿ ಎಲ್ಲರೂ ನಾವು ಎಲ್ಲೂ ಸೇರಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ, ಈ ಒಂದು ಕಾರ್ಯವನ್ನು ಸತ ಶೀಘ್ರವಾಗಿ ಶೀಘ್ರದಲ್ಲಿ ಆರಂಭಗೊಂಡು ಮತ್ತು ಶೀಘ್ರದಲ್ಲಿ ಆರಂಭವಾಗಲಿ, ಆಸ್ ಆಸ್ಪತ್ರೆ ಆರಂಭವಾಗಲಿ ಅಂತ ಕೋರ್ತಾ, ಎಲ್ಲ ಬಂದಿರುವ ಎಲ್ಲ ಗಣ್ಯರಿಗೆ ಒಂದು ನಮಸ್ಕಾರ ಹೇಳಿ, ಶಾಸಕರಿಗೆ ಇವಾಗ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಡ್ತೀನಿ.